ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ ನಾನು ಗುರು ಪೌರ್ಣಮಿ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಅಂತ. ಮೊದಲು ಗುರುಗಳಿಗೆ ವಂದಿಸೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗುರುಭ್ಯೋ ನಮಃ. ಹರಿ ಓಂ. ಹೌದು ವೀಕ್ಷಕರೇ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಗುರುಗಳನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಆ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಪರಿಪೂರ್ಣವಾಗಿ ನೆರವೇರುತ್ತೆ. ಹಾಗೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲವನ್ನು ಅತ್ಯಮೂಲ್ಯ ಅಂತ ಹೇಳಲಾಗ್ತಾರೆ, ಹಾಗೆ ನೋಡ್ತಾರೆ. ಎಲ್ಲ ಹಬ್ಬಗಳು, ವ್ರತಗಳು, ಅಮಾವಾಸ್ಯೆ, ಹುಣ್ಣಿಮೆ, ತಿಥಿ, ನಕ್ಷತ್ರಗಳು ಎಲ್ಲವೂ ವಿಶೇಷನೇ ಅಂತ ಹೇಳ್ಬೋದು. ಹಾಗೆ ನಮ್ಮ ಜೀವನದಲ್ಲಿ ತಂದೆ ತಾಯಿ ನಂತರ ಗುರುವಿಗೆ ಮೊದಲ ಸ್ಥಾನ ನೀಡಲಾಗುತ್ತೆ. ಒಬ್ಬ ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಅವನಿಗೆ ಸಾಯುವವರೆಗೂ ಪ್ರತಿಯೊಂದು ಕೆಲಸದಲ್ಲೂ ಗುರುಗಳು ಇದ್ದೇ ಇರ್ತಾರೆ. ಹರಿ ಮುನಿದರು ಗುರು ಕಾಯುವನು ಅಂತ ಕೂಡ ಹೇಳಲಾಗುತ್ತೆ. ಗುರು ಅಂದರೆ ಅಷ್ಟು ಪವರ್ಫುಲ್ ಅಂತಲೇ ತಿಳ್ಕೊಳ್ಳಿ. ಗುರುವಿಗೆ ಅಷ್ಟು ದೊಡ್ಡ ಸ್ಥಾನ ಕೂಡ ನೀಡಲಾಗಿದೆ. ಸಮಸ್ತ ಲೋಕವನ್ನೇ ನೋಡಿಕೊಳ್ಳೋ ದೇವಾನುದೇವತೆಗಳಿಗೂ ಕೂಡ ಗುರುಗಳಿರ್ತಾರೆ. ನಹಿ ಜ್ಞಾನೇನ ಮುಕ್ತಿ ಅಂದರೆ ಜ್ಞಾನವಿಲ್ಲದೆ ಮುಕ್ತಿ ದೊರೆಯದು ಎಂದು ಅರ್ಥ. ಗುರು ಅಂದರೆ ಒಂದು ಸಂಸ್ಕೃತ ಪದವಾಗಿದೆ. ಗು ಎಂದರೆ ಕತ್ತಲು, ರು ಅಂದರೆ ದೂರ ಮಾಡುವಂತ ಅರ್ಥ ಕೊಡುತ್ತೆ. ಗುರು ಅಂದರೆ ಕತ್ತಲೆ ಎಂಬ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವೆಂಬ ಬೆಳಕು ಕೊಡುವವನೇ ಗುರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಯ್ಯ ಮುಕುತಿ ಅಂತ ದಾಸ ಪುರಂದರ ಪರಂಪರೆಯಲ್ಲೇ ಪುರಂದರದಾಸರು ಹೇಳಿದ್ದಾರೆ. ಇನ್ನು ಈ ಗುರು ಪೌರ್ಣಮಿ ಯಾಕೆ ವಿಶೇಷ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸೊಬ್ಬರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಎಷ್ಟು ಹಬ್ಬಗಳು, ವ್ರತಗಳು, ನಿಯಮಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಇದರಿಂದ ನಮ್ಮ ಜೀವನವನ್ನು ನಾವೇ ಬದಲಾವಣೆ ಮಾಡ್ಕೋಬೋದು. ಆಷಾಢ ಮಾಸದಲ್ಲಿ ಬರುವಂತಹ ಪೌರ್ಣಮಿಯನ್ನು ಗುರು ಪೌರ್ಣಮಿ ಅಂತ ಕರಿತೀವಿ. ಇನ್ನು ಗೌರು ಪೌರ್ಣಮಿಯ ಇತಿಹಾಸ ನೋಡೋದಾದರೆ, ಗುರು ಪೌರ್ಣಮಿಯ ದಿನದಂದೇ ಗುರು ವೇದವ್ಯಾಸರು ಜನಿಸಿದರು. ಪರಾಶರ ಮುನಿಗಳು ಹಾಗೂ ಸತ್ಯವತಿ ಇವರ ಸುಪುತ್ರರೇ ಗುರು ವೇದವ್ಯಾಸರು. ವೇದವ್ಯಾಸರು 7 ಜನ ಚಿರಂಜೀವಿಗಳಲ್ಲಿ ಒಬ್ಬರೆಂದು ಹೇಳಲಾಗಿದೆ. ಅಂದರೆ ಅವರು ಇಂದಿಗೂ ಕೂಡ ಅಮರರಾಗಿದ್ದಾರೆ ಅಂತ ನಂಬಿದ್ದಾರೆ. ನಮಗೆ ಮಹಾಭಾರತವನ್ನು ಕೊಡುಗೆಯಾಗಿ ಕೊಟ್ಟವರು ಕೂಡ ಗುರು ವೇದವ್ಯಾಸರೇ. ಈ ಮಹಾಭಾರತದಲ್ಲೇ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಕೂಡ ಇದೆ. ಇನ್ನು ವೇದವ್ಯಾಸರು ತಮ್ಮ ಶಿಷ್ಯರಿಗೆ 4 ವೇದಗಳನ್ನು ಬೋಧಿಸಿದ್ರು. ಇದರಿಂದ ವೇದಗಳು ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥವಾದವು.
ಈಗಿರುವಂತಹ ನಾಲ್ಕು ವೇದಗಳು ಒಂದೇ ಇದ್ದಾಗ ಅದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದವರು ವೇದವ್ಯಾಸರು. ಜನಸಾಮಾನ್ಯರಿಗೆ ಅರ್ಥವಾಗೋ ಥರ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳಂತ ವಿಂಗಡಿಸಿದ್ರು. ಇದರಿಂದಲೇ ವೇದ ಉಪನಿಷತ್ಗಳು ಎಲ್ಲ ಜನಸಾಮಾನ್ಯರಿಗೂ ಅರ್ಥವಾಗೋ ರೀತಿ ಸುಲಭ ಮಾಡಿಕೊಟ್ಟಿದ್ದಾರೆ. ಇನ್ನು ಮಹಾಶಿವನನ್ನೇ ಆದಿಯೋಗಿ ಎಂದು ಕರೆಯುತ್ತಾರೆ. ಅಂದರೆ ಯೋಗ ಸಾಧನೆಯ ಮೊದಲ ಗುರು. ಆದಿಯೋಗಿಯಾಗಿ ತನ್ನ ಜ್ಞಾನವನ್ನು ಸಪ್ತ ಋಷಿಗಳಿಗೆ ಬೋಧಿಸಿದರು. ನಂತರ ಗುರು ದತ್ತಾತ್ರೇಯರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರವೆಂದೇ ಹೇಳಲಾಗಿದೆ. ಇವರು ಆದಿಗುರು, ಅಂದರೆ ಗುರುಗಳಿಗೆಲ್ಲ ಇವರೇ ಮೊದಲ ಗುರು. ಇವರ ತತ್ವ ದತ್ತಾದ್ವೈತ ಎಂದು ಪ್ರಸಿದ್ಧವಾಗಿದೆ. ನವನಾಥರು, ಸಿದ್ಧರು, ಗುರು ಶ್ರೀ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಗಾಣಗಾಪುರದ ನರಸಿಂಹ ಸರಸ್ವತಿಗಳು, ಬುದ್ಧ, ಮಹಾವೀರ, ವಿವೇಕಾನಂದರು, ಬಸವಣ್ಣರು, ಅಕ್ಕಮಹಾದೇವಿ, ಕನಕದಾಸರು, ಪುರಂದರದಾಸರು, ಶ್ರೀಧರನಾಥರು, ಹಾಗೆ ಸಾಯಿಬಾಬಾ ಸ್ವಾಮಿಗಳು, ನಂತರ ಗುರು ರಾಘವೇಂದ್ರ ಸ್ವಾಮಿಗಳು, ನಡೆದಾಡೋ ದೇವರು ಅಂತ ಅನ್ಸ್ಕೊಂಡಿರೋ ಶಿವಕುಮಾರ ಸ್ವಾಮೀಜಿಗಳು, ಇವರೆಲ್ಲ ಇನ್ನೆಷ್ಟೋ ಲೆಕ್ಕ ಮಾಡೋಕ್ಕೆ ಅಸಾಧ್ಯ ಆದಷ್ಟು ಅದೆಷ್ಟೋ ಸಾವಿರಾರು ಗುರುಗಳು ನಮ್ಮ ಹಿಂದೂಸ್ತಾನ ಅಂದರೆ ಪವಿತ್ರ ಭಾರತ ಕಂಡಿದೆ. ಇನ್ನು ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿಗಳು, ಅವರ ಶಿಷ್ಯರು, ದಕ್ಷಿಣಾಮೂರ್ತಿ, ಗ್ರಹಗಳಲ್ಲಿ ಒಂದಾದಂಥ ಬೃಹಸ್ಪತಿ ಕೂಡ ಗುರು ಪರಂಪರೆಯವರೇ. ಹಾಗೆ ದ್ರೋಣಾಚಾರ್ಯರು, ಹೇಳೋಕ್ಕೋದ್ರೆ ಒಂದೆರಡು ಹೆಸರು ಅಂತ ಇಲ್ಲ, ತುಂಬಾ ತುಂಬ ಗುರುಗಳನ್ನ ನಾವು ನೋಡಿದ್ದೀವಿ. ಆ ಭೂಮಿಲಿ ಅಂದರೆ ನಮ್ಮ ಈ ಭಾರತ ದೇಶದಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇನ್ನು ಗುರುಪೌರ್ಣಮಿ ಯಾವಾಗ ಪ್ರಾರಂಭ ಅಂತ ನೋಡೋದಾದರೆ 9ನೇ ತಾರೀಕು ಬುಧವಾರ 2025, ಅಂದರೆ ರಾತ್ರಿ 1 ಗಂಟೆ 37 ನಿಮಿಷಕ್ಕೆ ಹುಣ್ಣಿಮೆ ಪ್ರಾರಂಭವಾಗುತ್ತೆ. ಆಮೇಲೆ 10ನೇ ತಾರೀಕು ಗುರುವಾರ ರಾತ್ರಿ 2 ಗಂಟೆ 7 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ನಿಮಗೆ ಗುರುವಾರ ಫುಲ್ಲು ಹುಣ್ಣಿಮೆನೇ ಸಿಗುತ್ತೆ. ಇನ್ನು ಇವತ್ತು ಯಾವೆಲ್ಲ ಆಚರಣೆ ಮಾಡ್ಬೋದು ಅಂತ ನೋಡೋದಾದರೆ, ಮಕ್ಕಳಿಗೆ ಯಾರೆಲ್ಲ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಇದ್ದೀರಾ ಅವರೆಲ್ಲ ಇವತ್ತು ಅಕ್ಷರಾಭ್ಯಾಸ ಮಾಡಿಸಿ. ಮನೆಗಳಲ್ಲಿ ವಿಶೇಷ ವ್ರತಗಳು, ಸತ್ಯನಾರಾಯಣ ಪೂಜೆ, ಮನೆ ದೇವರ ಪೂಜೆ ಮಾಡ್ಬೋದು. ಗುರುಗಳಿಂದ ಗುರುದೀಕ್ಷೆ, ಮಂತ್ರದೀಕ್ಷೆ ತೆಗೆದುಕೊಳ್ಬೋದು. ಬಹಳ ಉಪಯುಕ್ತ ಸಮಯ ಆಗಿದೆ ಇದು. ಇನ್ನು ಯಾವುದೇ ಗುರುಗಳಾಗಿರಲಿ, ಅವ್ರು ಪ್ರತಿಯೊಬ್ಬರಿಂದ ನೀವು ಆಶೀರ್ವಾದ ಪಡಿಬಹುದು. ಅಥವಾ ನಿಮಗೆ ಗುರುಗಳು ಇಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನೀವು ನಿಮ್ಮ ಮನೆ ಹತ್ರ ಇರೋ ಗುರು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕಾಗಲಿ, ದಕ್ಷಿಣಮೂರ್ತಿ ಸ್ವಾಮಿ ದೇವಸ್ಥಾನಕ್ಕಾಗಲಿ, ಸಾಯಿಬಾಬಾ ಅವರು ದೇವಸ್ಥಾನಕ್ಕಾಗಲಿ, ವಿಶೇಷವಾಗಿ ರಾಘವೇಂದ್ರ ಗುರುಗಳ ಸ್ವಾಮಿ ದೇವಸ್ಥಾನಕ್ಕಾಗಲಿ ಅಥವಾ ಶಿವನ ದೇವಸ್ಥಾನಕ್ಕಾಗಲಿ ಹೋಗಿ ಅಲ್ಲಿ ದೇವರ ದರ್ಶನ ಪಡೆದು ಅಥವಾ ಗುರುಗಳ ದರ್ಶನ ಪಡೆದು ನಿಮ್ಮ ಕೈಲಾದಂಥ ಕೆಲವೊಂದು ಸಹಾಯಗಳನ್ನ ಅಥವಾ ಸೇವೆಗಳನ್ನ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಆ ಶಕ್ತಿ ಇಲ್ಲದಿದ್ದರೆ ಒಂದು ಒಳ್ಳೆ ಭಕ್ತಿ ಮನಸ್ಸಿಂದ ಹೋಗಿ ಗುರುಗಳ ದರ್ಶನ ಪಡೆದು ಆಶೀರ್ವಾದ ಪಡೆಯಿರಿ. ಹಾಗೆ ನೀವೇನು ಒಳ್ಳೆ ರೀತಿಯಾಗಿ ಏನು ಕೇಳ್ಕೊತೀರ ಪ್ರತಿಯೊಂದನ್ನು ಗುರು ಅದನ್ನ ಪರೀಕ್ಷಿಸಿ ನಿಮಗೆ ಸಿಗಬೇಕಾಗಿದ್ದನ್ನ ಕೊಟ್ಟೇ ಕೊಡ್ತಾರೆ. ನಿಮ್ಮ ಮನೇಲಿ ಶಾಲೆಗೆ ಹೋಗೋಂಥ ಮಕ್ಕಳಿದ್ರೆ ಅವ್ರ ಹತ್ರ ಹೇಳಿ ಗುರುಗಳ ಆಶೀರ್ವಾದ, ಟೀಚರ್ಸ್ ಆಶೀರ್ವಾದ ತಗೊಳ್ಳಿಕ್ಕೆ. ಇದು ಈ ಸಂಸ್ಕಾರನೆಲ್ಲ ನಾವು ಕಲಿಸ್ಕೊಂಡು ಬರಬೇಕು. ಈ ದಿನ ಗುರುಗ್ರಹ ಯಾರಿಗೆ ನೀಚ ಇರ್ತಾನೆ ಅಥವಾ ವಕ್ರಿಯಾಗಿರ್ತಾನೆ ನೋಡಿಕೊಂಡು ಅವರು ಗುರುವಿಗೆ ಶಾಂತಿ ಮಾಡಿಸಿದ್ರೆ ಗುರುಗ್ರಹದ ದುಷ್ಪರಿಣಾಮಗಳು ಕಡಿಮೆ ಆಗುತ್ತೆ. ಇದಿಷ್ಟು ಗುರುಗಳ ಬಗ್ಗೆ ನನಗೆ ತಿಳಿದಿರೋಂಥ ಒಂದು ಪುಟ್ಟ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ಇನ್ನೂ ಹೆಚ್ಚಿನ ವಿಷಯಗಳು ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೆ 9:30ಕ್ಕೆ ನೈಟು ಉಚಿತ ಜ್ಯೋತಿಷ್ಯ ಕ್ಲಾಸ್ನ ಲೈವಲ್ಲಿ ತಗೋತಾ ಇರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಜಾಯ್ನ್ ಆಗಿ. ಮನಸ್ಸೊಂದಿದ್ದರೆ ಮಾರ್ಗ ಅಂತ ಯಾರಿಗೆಲ್ಲ ಜ್ಯೋತಿಷ್ಯ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ ಅವ್ರು ಕಲಿಬೋದು. ಈ ಜ್ಯೋತಿಷ್ಯನ ಯಾರು ಕಲಿಬೇಕು ಯಾರು ಕಲಿಬಾರ್ದು ಅನ್ನೋದೇನು ಭೇದ ಭಾವ ಇಲ್ಲ. ಪ್ರತಿಯೊಂದು ಶಾಸ್ತ್ರ ಕೂಡ ಎಲ್ಲರೂ ಕಲಿಬೋದು. ಹಾಗಾಗಿ ಜ್ಯೋತಿಷ್ಯನ ಹೇಳ್ಕೊಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗೋದಿದ್ದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.